ಇದು ಜಗತ್ತ ಗುಣಾತ್ಮಕ. ಈ ಗುಣಗಳಿಂದ ಕೂಡಿದಂಥ ವಸ್ತು ಅದಲ್ಲ, ಇದಕ್ಕೆ ವಿಷಯ ಅಂತ ಕರಿತೇವೆ. ಗುಣಗಳೂ ವಿಷಯಗಳೇ, ಗುಣಗಳಿಂದ ಕೂಡಿದ ವಸ್ತುನೂ ವಿಷಯವೇ. ಇಂಥ ವಿಷಯಗಳು ಮನಸ್ಸಿನಾಗ ನಾವು ತುಂಬಿಕೋತೇವೆ. ಇಂಥ ವಿಷಯಗಳನ್ನು ಮನಸ್ಸಿನಲ್ಲಿ ತುಂಬಿಕೋತೇವೆ. ಒಂದು ಮನೆ ಒಳಗೆ ತುಂಬಿಕೊಂಡೇವಿ, ಒಂದು ಹೊಲ ಒಳಗೆ ತುಂಬಿಕೊಂಡೇವಿ, ಒಂದಿಷ್ಟು ಕುರ್ಚಿ ಒಳಗೆ ತುಂಬಿಕೊಂಡೇವಿ. ಸಾಯೋತಕ ಒಳಗೆ ಅವೇ ಉಳಿದುವೇ ವಿನ ಬ್ಯಾರೆಕ್ಕೆ ಜಾಗನೇ ಉಳಿಲ್ಲ. ಇದ ವಿಷಯ. ಬೇರೆ ಏನ್ರೇ ಬೇಕಲ್ಲ ಮನುಷ್ಯ. ಸ್ವಚ್ಛ ಸುಂದರವಾದ ಮನಸ್ಸು ಹರಿಬಿಟ್ರೆ ಜಗತ್ತನ್ನೇ ವಿಸ್ತ ಅಷ್ಟು ವಿಸ್ತಾರ ಆಗುವಂಥ ಮನಸ್ಸಿನಲ್ಲಿ ಏನು ತುಂಬುದೇವಿ ಅಂದ್ರೆ ಕೆಲವು ನಾಲ್ಕೆಂಟು ಸಾಮಾನು ಒಳಗೆ ತುಂಬಿ ಇಡೀ ಜೀವನದ ತುಂಬ ಅದಕ್ಕಾಗಿ ಕಷ್ಟಪಟ್ಟೆ. ನನ್ನ ಮನಸ್ಸಿನಲ್ಲಿ ಬರೇ ಒಂದು ರೂಪಾಯಿ ಸುತ್ತಕ್ಕೆ ಶುರುವಾಗ್ತದೆ ಜೀವನದ ತುಂಬ. ಎಂದ ನಾನು ಎಣಸಕ್ಕೆ ಶುರು ಮಾಡದೆ, ಹತ್ತು ಹದಿನಾರು ವರ್ಷಕ್ಕೆ ಎಣಸಕ್ಕೆ ಶುರು ಮಾಡಿದ್ದು ಸಾಯೋತಕ ಎಣಸಿದ್ದೇ ಎಣಸಿದ್ದು ಎಣಸಿದ್ದೇ ಎಣಸಿದ್ದು ಇಲ್ವೇನು? ನಮ್ಮ ತಲೆಯಾಗ ಏನದ? ಸಾಯೋತಕ ಈ ಜಗತ್ತಿನಾಗ ಬರೇ ಒಂದು ಹಣನೇ ಅದ ಏನು? ಬರೇ ಒಂದು ಸಣ್ಣ ಮನೆನೇ ಅದ ಏನು? ಬರೀ ಒಂದು ಸಣ್ಣ ವಸ್ತುನೇ ಅದ ಏನು? ಜಗತ್ತು ಎಷ್ಟು ಅದ್ಭುತ, ಬೇಕಾದಷ್ಟು ಅನುಭವಿಸಬಹುದಾಗಿತ್ತು. ಆದರೆ ಮನಸ್ಸಿನಲ್ಲಿ ದೊಡ್ಡ ವಸ್ತುವನ್ನು ತುಂಬಿಕೊಳ್ಳಲಿಕ್ಕಾಗಲಿಲ್ಲ. ಸಣ್ಣ ಸಣ್ಣ ವಸ್ತುಗಳನ್ನು ಅಲ್ಲಿ ಹಾಕಿಬಿಟ್ಟೇವಿ. ಅದೇ ವೈಷಯಿಕ ಪ್ರಪಂಚ. ಒಳಗೆಲ್ಲ ಬರೇ ಅದೇ, ಇನ್ನೇನದ ಏನು ಕಾಣಲಿ. ಅದಕ್ಕೆ ವಿಷಯ ಚಿಂತನ ಶುರುವಾಯಿತು. ಯಾವುದು ಒಳಗದ ಅದರದೇ ಚಿಂತನ ಶುರುವಾಯಿತು, ಅದರದೇ ಚಿಂತನೆ, ಬರೀ ಅದೇ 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 ಚಿಂತನೆ. ಒಂದು ಸಣ್ಣ ವಸ್ತುನೇ ಮನಸ್ಸನ್ನು ತುಂಬುತ್ತು. ಒಂದು ಹದ್ದ ಇತ್ತು, ಬಹಳ ದೊಡ್ಡ ಹದ್ದ, ಆಕಾಶದ ಎತ್ತರಕ್ಕೆ ಹಾರ್ತಿತ್ತು. ಅದರ ವೇಗ, ಅದರ ಹಾರುವ ರೀತಿ ಬಹಳ ಅತ್ಯದ್ಭುತ. ಅಂಥದ್ದು ಒಂದು, ಅದು ಹದ್ದಿನ ಒಬ್ಬ ರಾಜ, ಹದ್ದಿನಲ್ಲಿಯೇ ಶ್ರೇಷ್ಠನಾದಂಥ ರಾಜ, ಆತನನ್ನು ಈ ಭೂಮಂಡಲದ ರಾಜ, ಮನುಷ್ಯ ರಾಜ ಒಬ್ಬ ಆಮಂತ್ರಿಸಿದ. ಆ ರಾಜನನ್ನು, ಹದ್ದನ್ನುವ ರಾಜನನ್ನು ಇಲ್ಲಿ ಆಮಂತ್ರಿಸಿದ, ಒಬ್ಬ ಮಹಾರಾಜ ಆಮಂತ್ರಿಸಿದ. ನೀನೂ ರಾಜ, ನಾನೂ ರಾಜ, ನನ್ನ ಅತಿಥಿ ನೀನು ಅಂತ ಅವನನ್ನು ಅಲ್ಲಿ ಕೂಡಿಸಿದ.
ಅದಕ್ಕೆ ಹದ್ದಿಗೆ ಬಹಳ ಸಂತೋಷ ಆಯಿತು. ಹದ್ದ ಮಸ್ತಾಗಿ ಕೂತಿತ್ತು. ಮೇಜವಾನಿ ಶುರುವಾಯಿತು. ಮಹಾರಾಜ ಏನು ಇಡ್ಲಿಕ್ಕೆ ಶುರು ಮಾಡಿ, ಹಣ್ಣ ಹಂಪ್ಲ ಹಾಲು ಪಾಲು ಇಡಾಕೆ ಶುರು ಮಾಡಿದ. ಹದ್ದಿಗೆ ಆ ಕಡೆ ಲಕ್ಷಣ ಇಲ್ಲ, ಹದ್ದಿಗೆ ಆ ಕಡೆ ಲಕ್ಷಣ ಇರಲಿಲ್ಲ. ಹೆಂಗಿರ್ಬೇಕು? ಎಲ್ಲ ಮಿಷ್ಟಾನ್ನ ಮಾಡಿಟ್ಟ ಮಹಾರಾಜ ಕೂತಾನ, ಎದುರಿಗೆ ಈ ಮಹಾರಾಜ ಕೂತಾನ, ಹದ್ದಿನ ಮಹಾರಾಜ ಎಲ್ಲ ಹೀಗೆ ಇಟ್ಟಾರ. ಆದರೆ ಹದ್ದಿನ ತಲೆಯಾಗ ಏನದ ಅಂದ್ರೆ ಏನದ? ಹದ್ದಿನ ತಲೆಯಾಗ ಏನದ? ಹೆಣ. ಅದು ಮನುಷ್ಯನಾಗ ಹೆಣದ ಕಲ್ಪನಾ ಮಾಡಕತ್ಯದ. ಎದುರಿಗೆ ಮಿಷ್ಟಾನ್ನ ಇಟ್ಟಾರ್ ಪ್ರಪಂಚ. ಯಾಕೆ ಹದ್ದಿಗೆ ಅದೇ ಕಾಣೋದು, ಅದು ಒಳಗೆ ಸೇರಿಬಿಟ್ಟದ. ಆಕಾಶದ ಎತ್ತರಕ್ಕೆ ಹೋದರೂ ಸಹಿತ ಎಲ್ಲೆಲ್ಲಿ ಬಿದ್ದಾವ ಆ ಕಡೆ ಲಕ್ಷ ಅದಕ್ಕೆ. ಒಂದು ಕಿಲೋಮೀಟರ್ ಎತ್ತರ ಹಾರ್ತದೆ, ಎರಡು ಕಿಲೋಮೀಟರ್ಕ್ಕೊಮ್ಮೊಮ್ಮೆ ಏರ್ತದೆ. ಅಷ್ಟು ದೂರದಿಂದ ಕೆಳಗೆ ಒಂದು ಇಲಿ ಹಿಂಗೆ ಹೈದು ಹೈದಾಡ್ತು ಅಂದ್ರೆ ಅಲ್ಲಿಂದ ಇಳೀತದೆ. ಒಂದೆಲ್ಲರೇ ಹೆಣ ಬಿದ್ದಿತ್ತು ಅಂದ್ರೆ ಅಲ್ಲಿಂದ ಇಳೀತದೆ. ಒಳಗೆಲ್ಲ ಹೆಣ, ಹೊರಗೆಲ್ಲ ಹಣ್ಣ, ರುಚಿ ಹಂಗಾದೀತು ಪ್ರಪಂಚ. ಅತಿ ಅತಿಥ್ಯ ನಮ್ಮದು ಪರಿಸ್ಥಿತಿ ಹಂಗದ. ಒಳಗೆಲ್ಲ ಅದ, ಹೊರಗೆಲ್ಲ ಸುಂದರ ಪ್ರಪಂಚ, ಆನಂದ ಹೆಂಗಾದೀತು, ಹೇಗಾದೀತು. ಇದೊಂದು ಹೂವು ಹಿಂಗೆ ನೀವು ಒಬ್ಬ ಮುದುಕರಿಗೆ ಹಿಂಗೆ ಕೊಟ್ಟರೆ, ಮುದುಕ ಸುಮ್ಮನೆ ಹೋಗಿ ಹೂಗಳನ್ನು ತಗೋಪ, ಇದನ್ನು ಚಲೋ ಹೂವು ಆನಂದ ಪಡು ನೋಡಿ ಅಂತ ಕೊಟ್ರೆ ಅಳಕ್ಕೆ ಶುರು ಮಾಡ್ದ. ಯಾಕೆ ಅಂತ ಕೇಳಿದ್ರು. ಇಲ್ಲ, ಇಂಥದೇ ಹೂವು ನನ್ನ ಹೆಂಡತಿಗೆ ನಾನು ತಂದು ಕೊಡ್ತಿದ್ದೆ, ಆಕೆ ಸತ್ತು ಮೂವತ್ತು ವರ್ಷ ಆಗಿದೆ. ತಲೆಯಾಗ ಮೂವತ್ತು, ಹೊರಗೆ ಹೂ ಕೊಟ್ಟರೆ ಏನು ಮಾಡೋದು? ಕಣ್ಣೀರ ಸುರ್ಸಕತ್ಯ ಮನುಷ್ಯ. ವಿಷಯ ಚಿಂತನ, ಹೌದಲ್ಲ? ವಿಷಯ ಚಿಂತನ. ಹದ್ದಿನ ತಲೆಯಾಗೆಲ್ಲ ಹೆಣ, ಎದುರಿಗೆ ಮಿಷ್ಟಾನ್ನ, ಒಳಗೆ ಹೆಣ, ಎದುರಿಗೆ ಅನ್ನ ಮಿಷ್ಟಾನ್ನ. ಆದರೆ ಮಿಷ್ಟಾನ್ನದ ರುಚಿ ಅನುಭವಿಸಲೇ ಇಲ್ಲ. ಯಾಕೆ? ತಲೆ ಖಾಲಿ ಇಲ್ಲ ಅಷ್ಟೆ.
ಹಾಗೆ ಸುಂದರ ಜಗತ್ತ ಇದು, ದೇವನ ಸಾಮ್ರಾಜ್ಯ, ಬೇಕಾದಷ್ಟು ಅದ್ಭುತ ಇಲ್ಲೇ. ಆದರೆ ಏನು ಮಾಡೋದು, ಒಳಗ ಬೇರೆ, ಹೊರಗೆ ಹೊರಗ ವಿಷಯ, ಒಳಗ ಧೂಳ ಧೂಳ ಮನ್ಯಾಗ ವಿಷಯ, ಹೊರಗೆ ಎಷ್ಟು ಸಾಮ್ರಾಜ್ಯ, ದೇವನ ಸಾಮ್ರಾಜ್ಯ ಇದ್ದರೆ ಏನು ಮಾಡೋದು? ಆತ ಇಂಥ ಜಗತ್ತಿನಲ್ಲಿ ಕಣ್ಣೀರ ಸುರಿಸ್ತಾ ಇದ್ದಾನ, ಇಂಥ ಜಗತ್ತಿನಲ್ಲಿ ದ್ವೇಷಿಯಾಗಿ ಬದುಕ್ತಾ ಇದ್ದಾನ, ಅಸೂಯಾದಿಂದ ಬದುಕ್ತಾ ಇದ್ದಾನ, ದುಃಖಿಯಾಗಿ ಬದುಕ್ತಾ ಇದ್ದಾನ. ಯಾಕೆ? ಒಳಗೆ ಹೆಣ ಅಷ್ಟು. ಎಷ್ಟು ವಿಚಿತ್ರ ವಿಷಯ, ಹೇಗದ ಮಸ್ತ್. ಈಗ ಆದರೆ ಗತಿ ಏನು? ಜೀವನದ ವೈಭವ ಎಲ್ಲಿ ಬರ್ತದ ಹೇಳಿ? ಎಲ್ಲಿ ವೈಭವ? ನೋಡು, ಈ ಜಗತ್ತು ಎಷ್ಟು ಚೆನ್ನಾಗಿದೆ. ದೇ ದಿನಾಲು ಸೂರ್ಯ ಹೀಗೆ ಹೊಸಬನಾಗಿ ಬರ್ತಾನೆ, ಹಳೆಯ ಸೂರ್ಯ ಇಲ್ಲ, ಪ್ರತಿ ದಿವಸ ಹೊಸ ಸೂರ್ಯ ಬರ್ತಾನೆ. ಆತ ಹೇಳ್ತಾನೆ, ಇದು ಹೊಸ ದಿನ, ಒಳ್ಳೆಯ ಮುಹೂರ್ತ, ಮಸ್ತ್ ಈ ದಿವಸ, ಹನ್ನೆರಡು ತಾಸ ಆನಂದ ಪಡಿ ಅಂತ ಅವ ಬರ್ತಾನೆ. ಇವ ತಲೆಯಾಗೇನೋ ಹಾಕ್ಕೊಂಡಾನ ಅಷ್ಟೆ, ವ್ಯಾಳೆನೇ ಇಲ್ಲ. ಬಾಗಿಲ ತೆರೆದ ಹೊರಗೆ ಬಂದು ಸೂರ್ಯೋದಯ ನೋಡುವಷ್ಟು ಇದು ಜಗತ್ತೆಲ್ಲ ಮತ್ತೆ ನವೀನ ಆಗ್ಯದ ಅಂತ ತಿಳಿದುಕೊಳ್ಳುವಷ್ಟು ವ್ಯಾಳೆನೇ ಇಲ್ಲ. ಮನಸ್ಸೆಲ್ಲ ತುಂಬಿ ಹೋಗ್ಯದ ಕಸದಿಂದ. ಹೀಗೆ ಕಸ ಒಳಗೆ ಹೊರಗ ಆಶಾದ ಹುಲ್ಲ, ಹುಸಿಯ ಹುಲ್ಲ ಎರಡು ಇದ್ರೆ ಜೀವನ ಹೆಂಗೆ ಚಂದ ಆಗ್ತದೆ, ಹೆಂಗೆ ಚಂದ ಆಗ್ತದೆ ಹೇಳಿ? ಎಷ್ಟು ಸುಂದರ ವರ್ಣನ ಅದು. ವಿಷಯ ಒಳಗೆ, ಇದಕ್ಕೆ ವಿಷಯ ಜೀ ವೈಷಯಿಕ ಜೀವನ ಅಂತ ಕರಿತೇವೆ. ಮೊದಲನೇದ್ದು ವಿಷಯಗಳ ಚಿಂತನ. ಮನಸ್ಸಿನಾಗೆಲ್ಲ ಬರೇ ವಿಷಯಗಳನ್ನು ತುಂಬಿಕೊಂಡಿರ್ತೇವೆ, ಇದು ವಿಷಯ ಚಿಂತನ. ಎಲ್ಲ ನಾವು ಮಾಡೋದಷ್ಟೇ. ಎಲ್ಲಿ ಕೂತ್ರೆ, ನಾ ಕುರ್ಚಿ ಮೇಲೆ ಕೂತೇನಿ, ನನ್ನ ತಲೆಯಾಗ ಒಂದೇನೋ ಯಾವುದೋ ಒಂದು ಸಣ್ಣ ಪುಟ್ಟ ಚಿಂತನ, ಸಣ್ಣ ಪುಟ್ಟದ್ದೇ ಅದು ಚಿಂತನ. ಒಳಗೆ ಎಂಥ ಕುರ್ಚಿ ಕೊಟ್ಟಾರೆ, ಟೇಬಲ್ ಕೊಟ್ಟಾರೆ, ಮಸ್ತೆಲ್ಲ ಕೊಟ್ಟಾರೆ, ಒಳಗೆ ಚಿಂತನ ಶುರುವಾಗ್ಯದ. ಏನು ಯಾವುದನ್ನು ಮಾಡಬಾರದು ಅದೇ ಮಾಡಬಾರದು ಅದು ಒಳಗೆ ತಲೆಯಾಗ. ಹೇಳಿ ಎಷ್ಟು ವಿಚಿತ್ರದ ಪ್ರಪಂಚ. ಇಂಥ ಮನಸ್ಸಿತ್ತು ಅಂದರೆ ಸಂತೋಷ ಪಡೋದು ಯಾವಾಗ, ಯಾವ ರೀತಿ, ಹೇಗೆ?
ಯಾವ ರೀತಿ ಈಗೊಂದು ಭಾಂಡೆ ಅದ, ಒಂದು ಗ್ಲಾಸ್ ಅದ, ಕೆಟ್ಟ ಹೊಲಸ, ಅವ ಎಂದೂ ತಿಕ್ಕಿಲ್ಲ, ತಿಕ್ಕೇ ಇಲ್ಲ ಅದನ್ನು. ಇಂಥದೊಂದು ಗ್ಲಾಸ್, ಅದರಾಗ ಅದರಾಗ ಉಂಡಾನ ತಿಂದಾನ, ಒಂದು ದಿವಸ ತೊಳೆದಿಲ್ಲ, ಕುಡ್ದಾನ ಎಲ್ಲ ಮಾಡ್ಯಾನ, ಒಂದು ದಿವಸ ತೊಳೆದಿಲ್ಲ, ಹಂಗೆ ಇಟ್ಟಾನ, ಕೆಟ್ಟ ಹೊಲಸ ಎದ್ದದ. ಇಂಥ ಗ್ಲಾಸಿನೊಳಗೆ ಏನು ಹಾಕಿದ್ರಿ ಏನು? ಚಲೋ ಹಾಲು ಹಾಕಿದ್ರಿ ಏನು? ಅದ್ರಾಗ ಸಾವಿರ ಥರದ ಶರಿ ಕುಡ್ದಾನ ಗ್ಲಾಸ್ನಾಗ, ತೊಳೆದೇ ಇಲ್ಲ. ಎತ್ತರಿದ್ರಲ್ಲ ತೊಳೆಯೋದು. ಅದರಾಗ ತಾಯಿ ಹಾಲು ಕೊಟ್ಟಾಳ, ಇದ್ರಾಗ ಹಾಕು ಅಂತಾನ. ಎಂಥದ್ದು ಏನು ಹಾಕಿದ್ರು ಅವನಿಗೆ ವಾಸನ ಇರೋದು ಮಾತ್ರ ಅದರದೇ. ಹಂಗೆ ನಮ್ಮದು ಮನಸ್ಸನ್ನುವ ಗ್ಲಾಸ್ ಏನಾಗ್ಯಾವಂದ್ರೆ ತೊಳಿಲಾರದ ಗ್ಲಾಸ್ ಆಗ್ಯಾವ. ಇದ್ರಾಗೆಲ್ಲ ಏನೇನು ಮಾಡೇವಿ ಇಲ್ಲಿ ತಕ ಜಗಳ ಪಗಳ ಅಂಥವು ಇಂಥವು ಏನದಾವ ಬೈಗಳ ಪೈಗಳೆಲ್ಲ ಅದ್ರಾಗ ಹಾಕೇವಿ, ತೊಳೆದೇ ಇಲ್ಲ. ಅವ ಏನಂದ, ಇವ್ರೇನಂದರು, ಅವ್ರು ಮಾ ಏನು ಮಾಡಿದರು ನಮಗೆ, ಇವ್ರೇನು ಮಾಡಿದರು, ಈಗಲ್ಲ ಹಿಂದೆ ಸಾವಿರ ವರ್ಷದ ಹಿಂದೆ ಅವ್ರು ನಮಗೇನು ಮಾಡಿದರು, ಇವ್ರು ನಮಗೇನು ಮಾಡಿದರು ಅಂತ ಅದನ್ನು ಈಗ ತಲೆ ಹಾಕ್ಕೊಂಡು ಕುಂತ ಮನುಷ್ಯ ಜೀವನ ಸುಂದರ ಹೆಂಗೆ ಮಾಡ್ಕೋತಾನ? ಪ್ರತಿ ದಿವಸ ದೇವರೊಂದಿಷ್ಟು ಹಾಲು ಹಾಕಬೇಕಂತಾನೆ, ಒಂದಿಷ್ಟು ಅಮೃತ ಹಾಕಬೇಕಂತಾನೆ. ಏನು ಹಾಕಿದರೂ ಸಹಿತ ವಾಸನ ತಪ್ಪಲ್ದಲ್ಲ ವಿಷಯಗಳು ಮನಸ್ಸಿನಲ್ಲಿ. ಇಂಥ ವಿಷಯಗಳು ಬಸವಣ್ಣ ಅಂತಾರೆ, ಏನಪ್ಪ ಇದೆಲ್ಲ ಒಳಗೆ ಹಿಂಗೆ ವಿಷಯ ತುಂಬಿದ್ರೆ ನೀ ಶಾಣೆ ಅಂತ ಹೆಂಗೆ ಅನ್ನೋದು? ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಎಚ್ಚರಾಗಬೇಕಲ್ಲ.